ಇಂದು ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆ. ಈ ದಿನಾಚರಣೆಯ ಅಂಗವಾಗಿ ಮೈಸೂರಿನ ಏನು ಹುಣಸೂರು ತಾಲೂಕಿನಂತಹ ಶಿಕ್ಷಕರೊಬ್ಬರು ಏನು ಈ ಬಾರಿಯ ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಮೊದಲಿಗೆ ಶಿಕ್ಷಕ ಪ್ರಶಸ್ತಿಗೆ, ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದೀರಿ, ತಮ್ಮ ಫಸ್ಟ್ ರಿಯಾಕ್ಷನ್ ಸರ್?
ಸರ್, ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಕಳೆದ ಮೂರು ದಶಕಗಳಿಂದ ನಾನು ಮಾಡ್ಕೊಂಡು ಬಂದಂಥ ಸೇವೆಗೆ, ಪರಿಶ್ರಮಕ್ಕೆ, ಸಮಾಜಮುಖಿ ಕಾರ್ಯಕ್ಕೆ ಕೇಂದ್ರ ಸರ್ಕಾರ ನನ್ನನ್ನು ಗುರುತಿಸಿ ಇವತ್ತು ಶಿಕ್ಷಕರ ಪದ್ಮಶ್ರೀ ಪ್ರಶಸ್ತಿ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ಈ ರಾಷ್ಟ್ರೀಯ ಶಿಕ್ಷಕರ ಪ್ರಶಸ್ತಿಗೆ ಆಯ್ಕೆ ಮಾಡಿರ್ತಕ್ಕಂಥ ತುಂಬ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ನನಗೆ ಸಹಕರಿಸಿದ ನನ್ನ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರು, ಸಮಾಜ, ಪೋಷಕರು ಹಾಗೂ ಸರ್ಕಾರಿ ಅಧಿಕಾರಿಗಳಿಗೂ ಕೂಡ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೂ ಕೂಡ, ಕೇಂದ್ರ ಸರ್ಕಾರ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇನೆ ಸರ್.
ಸರ್, ಈಗ ನಿಮಗೆ ಈ ಒಂದು ಶಿಕ್ಷಕ ಪ್ರಶಸ್ತಿ ಆಯ್ಕೆಯಾಗಿರ್ತಕ್ಕಂಥದ್ದು ಯಾವ ಮಾನದಂಡದ ಮೇಲೆ ಆಯ್ಕೆಯಾಗಿದೆ?
ಸರ್, ಇದು ರಾಷ್ಟ್ರೀಯ ಶಿಕ್ಷಕರ ಪ್ರಶಸ್ತಿಗೆ ಮೂರು ಹಂತಗಳಲ್ಲಿ ನಡೆಯುತ್ತೆ ಸರ್. ಪ್ರಾಥಮಿಕ ಹಂತದಲ್ಲಿ ನಾವು ಏನು ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತೀವಿ, ಅದರ ಸತ್ಯಾಸತ್ಯತೆಯನ್ನು ತಿಳಿಲಿಕ್ಕೆ ಸತ್ಯಶೋಧನಾ ಕಮಿಟಿ ನಮ್ಮನ್ನು ಪಾರದರ್ಶಕತೆ ಚರ್ಚೆ ಮಾಡಲಿಕ್ಕೆ, ಪರೀಕ್ಷೆ ಮಾಡ್ಲಿಕ್ಕೆ ಬರ್ತಾರೆ. ಅದಾದ ನಂತರ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಹೋಗುತ್ತೆ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗುತ್ತೆ. ಈ ಬಾರಿ ರಾಷ್ಟ್ರ ಮಟ್ಟಕ್ಕೆ ಆರು ಜನ ಹೋಗ್ತಾರೆ. ಅದ್ರ ಮುಂದೆ ನಾವು ಜೂರಿ ಮೆಂಬರ್ಸ್ ಅಂತಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಜೂರಿ ಮೆಂಬರ್ಸ್ ಮುಂದೆ ಅವರೆಲ್ಲ ಹೈಲಿ ಎಕ್ಸ್ಪರ್ಟ್ಸ್, ಎಜುಕೇಷನಿಸ್ಟು, ಶಿಕ್ಷಣ ತಜ್ಞರ ಮುಂದೆ ನಾವು ನಮ್ಗೆ ಏನು ಇದೆಯಾ ಅದನ್ನು ಪಿ ಪಿ ಟಿ ಪ್ರೆಸೆಂಟೇಷನ್ ಮಾಡಬೇಕು. ವಿಡಿಯೋ ಕಾನ್ಫರೆನ್ಸ್ ಇರುತ್ತೆ. ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಕೂಡ ನಾವು ಸಮರ್ಪಕ ಉತ್ತರ ನೀಡಬೇಕು. ಈ ಮೂರು ಹಂತಗಳನ್ನು ದಾಟಾದ ಮೇಲೆ ನಮಗೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ಹೆಸರನ್ನ ಅನುಮೋದನೆ ಕಳಿಸ್ತಾರೆ. ಆ ರೀತಿ ಪ್ರಕ್ರಿಯೆ ಇದೆ, ತುಂಬ ಪಾರದರ್ಶಕ ನಡೀತದೆ ಸರ್.
ಸರ್, ಈಗ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ, ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಶಿಕ್ಷಣ ಇಲಾಖೆಯಲ್ಲಿದ್ದೀರಿ, ಹೀಗಾಗಿ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಸಂದೇಶವನ್ನು ಕೊಡಿ?
ವಿದ್ಯಾರ್ಥಿಗಳಿಗೆ ನಾನು ಯಾವುದೇ ಕೀಳರಿಮೆಯನ್ನು ಇಟ್ಕೋಬಾರ್ದು. ಎಲ್ಲ ಈ ಬಾ ಈ ದೇಶದಲ್ಲಿ, ಈ ಈ ಭೂಮಿಯಲ್ಲಿ ಹುಟ್ಟಿದ ಎಲ್ಲ ಮಕ್ಕಳ ಬೌದ್ಧಿಕ ಶಕ್ತಿಯು ಒಂದೇ ಆಗಿರುತ್ತೆ. ಯಾರಿಗೂ ಹೆಚ್ಚು ಇಲ್ಲ, ಯಾರಿಗೂ ಕಡಿಮೆ ಇಲ್ಲ. ಆದರೆ ನಾವು ಪರಿಸರದೊಂದಿಗೆ ಹೇಗೆ ಮಿಂಗಲಾಗ್ತೀವಿ, ಯಾವ ರೀತಿ ಶಿಕ್ಷಕರು ಸಿಗ್ತಾರೆ, ಯಾವ ಥರ ಸ್ನೇಹಿತರನ್ನ ಒಳಗೊಂಡಿರ್ತೀವಿ ನಾವು, ಅದ್ರ ಮೇಲೆ ನಮ್ಮ ಜೀವನ ನಿರ್ಧಾರ ಆಗುತ್ತೆ. ಹಾಗಾಗಿ ನೀವು ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಒಳ್ಳೆಯ ಸ್ನೇಹಿತರೊಂದಿಗೆ ಒಡನಾಡಿ, ಒಳ್ಳೆಯ ಶಿಕ್ಷಕರ ಸಂಬಂಧವನ್ನು ಇಟ್ಕೊಂಡು ಸಮಾಜಮುಖಿಯಾಗಿ ಮತ್ತು ಹಾರ್ಡ್ ವರ್ಕ್, ಪರಿಶ್ರಮ ಪಟ್ಟರೆ ಯಾರು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಇವತ್ತು ಸಮಾಜ ಕೂಡ ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಯಾವುದೇ ಆರ್ಥಿಕ ಭೇದವಿಲ್ಲದೆ, ಸಮಾಜದ ಭೇದವಿಲ್ಲದೆ, ಅದು ಆ ಲಿಂಗ ಭೇದವಿಲ್ಲದೆ ಇವತ್ತು ಸಮಾಜ, ಸರ್ಕಾರಗಳು ನಿಮಗೆ ಮತ್ತು ಸೇವಾ ಸಂಸ್ಥೆಗಳು ನಿಮಗೆ ಹೆಲ್ಪ್ ಮಾಡಲಿಕ್ಕಿದೆ. ಹಾಗಾಗಿ ನಿಮ್ಮ ಪ್ರತಿಭೆ ಎಂದೂ ಕಮರಿ ಹೋಗೋದಿಲ್ಲ, ನಿಮಗೆ ಅವಕಾಶ ಇದ್ದೇ ಇರುತ್ತೆ. ಆ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಧನ್ಯವಾದಗಳು ಸರ್. ಇದಿಷ್ಟು ಏನು ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಕರ್ನಾಟಕದಿಂದ ಆಯ್ಕೆಯಾದಂತಹ ಗಿರೀಶ್ ಅವರ ಮಾತಾಗಿರುವಂಥದ್ದು. ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯ ಹಿನ್ನೆಲೆಯಲ್ಲಿ ಇಂದು ಏನು ಬೆಂಗಳೂರು ಗ್ರಾಮಾಂತರದಿಂದ ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತನಾಡ್ಸೋಣ. ಸರ್, ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್.
ಪ್ರಮುಖವಾಗಿ ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದೀರಿ, ತಮ್ಮ ಫಸ್ಟ್ ರಿಯಾಕ್ಷನ್?
ಸರ್, ಶಿಕ್ಷಕರು ಒಂದು ರಾಷ್ಟ್ರ ನಿರ್ಮಾಪಕರು ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಒಂದು ಸಮಾಜವನ್ನು ಬದಲಾಯಿಸ್ಬೋದು. ಆ ನಿಟ್ಟಿನಲ್ಲಿ ನಾನು ಶಿಕ್ಷಕ ವೃತ್ತಿಗೆ ಪಾದಾರ್ಪಣೆ ಮಾಡಿದಾಗಿಂದ ಇಂದು ಈವರೆಗೂ ಕೂಡ ನಾನು ಮೂವತ್ತ್ನಾಲ್ಕು ವರ್ಷಗಳ ಸೇವೆಯಲ್ಲಿ ನಿರಂತರವಾಗಿ ಶ್ರಮಿಸ್ತಾ ಬಂದಿದ್ದೇನೆ. ಹಾಗೆಯೇ ಈ ಒಂದು ಸೇವೆಯಲ್ಲಿ ನಿಷ್ಠತೆ ಮತ್ತು ಒಂದು ಕೆಲಸವನ್ನು ನಿರ್ವಹಿಸೋದಕ್ಕೋಸ್ಕರ ಈ ಬಾರಿ ನಾನು ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ ಆಗಿರುವಂಥದ್ದು ಅತ್ಯಂತ ಸಂತೋಷಕವಾಗಿದೆ. ಮತ್ತು ಒಂದು ಶಾಲೆಯನ್ನು ಅಭಿವೃದ್ಧಿ ಮಾಡುವಂಥ ನಿಟ್ಟಿನಲ್ಲಿ ನನ್ನ ದಾನಿಗಳನ್ನು ಸಂಪರ್ಕ ಮಾಡಿ, ಊರಿನವ್ರನ್ನ ಸಹಕಾರ ತಗೊಂಡು, ಪಂಚಾಯತಿಯವ್ರನ್ನ ಸಹಕಾರ ತಗೊಂಡು ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಒಂದು ಅವಧಿಯಲ್ಲಿ ಒಂದು ಶಾಲೆಯನ್ನು ಒಂದು ಖಾಸಗಿ ಶಾಲೆಗಳನ್ನು ಮೀರಿಸೋ ರೀತಿಯಲ್ಲಿ ನಾನು ಅದನ್ನು ಅಭಿವೃದ್ಧಿಪಡಿಸೋಕ್ಕೋಸ್ಕರ, ಒಂದು ಸಮಗ್ರ ಅಭಿವೃದ್ಧಿಗೋಸ್ಕರ ಮತ್ತು ಪರಿಸರ ಸ್ನೇಹಿ ಶಾಲೆಯನ್ನು ಮಾಡಿದಕ್ಕೋಸ್ಕರ ಮತ್ತು ಶಾಲೆಯಲ್ಲಿ ಗುಣಮಟ್ಟ ಶಿಕ್ಷಣವನ್ನು ಒಂದು ತಂದಿದ್ದಕ್ಕೋಸ್ಕರ ಈ ಒಂದು ಪ್ರಶಸ್ತಿ ಲಭಿಸಿದೆ. ಹಾಗಾಗಿ ಈ ಪ್ರಶಸ್ತಿಗೆ ಕಾರಣಕರ್ತರಾದಂಥ ಎಲ್ಲರಿಗೂ ನಾನು ಸ್ಮರಿಸುತ್ತಾ, ಈ ಒಂದು ಪ್ರಶಸ್ತಿಯಿಂದ ನನ್ನ ಜವಾಬ್ದಾರಿ ಹೆಚ್ಚಾಗಿದೆ, ಇನ್ನಷ್ಟು ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಚೈತನ್ಯ ಹುರುಪು ಬಂದಿದೆ ಅಂತ ಹೇಳ್ತಾ, ಮತ್ತು ಈ ಒಂದು ನನ್ನ ಶಿಕ್ಷಕ ವೃಂದದವರಿಗೆ ಏನಪ್ಪ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಖಂಡಿತ ಈ ಶಿಕ್ಷಕ ವೃತ್ತಿ ಅನ್ನೋದು ಒಂದು ಪಾವಿತ್ರ್ಯವಾದಂಥ ವೃತ್ತಿ. ಈ ಶಿಕ್ಷಕ ವೃತ್ತಿಯಲ್ಲಿ ನಾವು ನೈಪುಣ್ಯತೆಯನ್ನು ರೂಢಿಸ್ಕೊಳ್ಳುವ ಮೂಲಕ ಒಂದು ಚೆನ್ನಾಗಿ ಕೆಲಸ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಿಮ್ಮನ್ನೂ ಗುರುಸುವಂಥ ಪ್ರಯತ್ನ ಈ ಹಿಂದಿನ ಸರ್ಕಾರಗಳು ಮಾಡ್ತಾ ಇದ್ದಾವೆ ಅಂತ ಹೇಳ್ತಾ, ಮೇಲಾಗಿ ಇವತ್ತು ಏನು ಕೇಂದ್ರ ಸರ್ಕಾರ ರಾಷ್ಟ್ರಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೊಟ್ಟಿದೆಯಲ್ಲ, ಇದು ಬಹಳ ಅತ್ಯುನ್ನತವಾದಂಥ ಪ್ರಶಸ್ತಿ. ಈಗಾಗಲೇ ನನ್ನ ಸ್ನೇಹಿತರು ಪದ್ಮಶ್ರೀ ಪ್ರಶಸ್ತಿ ಅಂದರೆ ತಪ್ಪಾಗಲಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಅತ್ಯುನ್ನತವಾದಂಥ ಗೌರವ ಸಿಕ್ಕಿರುವಂಥದ್ದು ನನಗೆ ತುಂಬ ಸಂತೋಷವಾಗಿದೆ. ಈ ಗೌರವವನ್ನು ನಾನು ಸದಾ ಎಚ್ಚರಿಕೆಯಿಂದ ಕಾಪಾಡ್ಕೊಳ್ತೀನಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ಈಗ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾದ ಸಂದೇಶವನ್ನು ಕೊಡ್ತೀರಿ ಸರ್?
ಸರ್, ವಿದ್ಯಾರ್ಥಿಗಳು ನಿಜವಾಗಲೂ ಕೂಡ ಮಕ್ಕಳು ಮನಸ್ಸು ಮಾಡಿದ್ರೆ ಅದು ಅಗಾಧವಾದನ್ನು ಸಾಧನೆ ಮಾಡ್ಬೋದು. ಮೇಲಾಗಿ ಇವತ್ತು ಆಚಾರ್ಯ ದೇವೋಭವ ಅಂತ ಏನು ಹೇಳ್ತಾರೆ, ಗುರುದೇವೋಭವ ಅಂತ ಏನು ಹೇಳ್ತಾರೆ, ಮಾತೃದೇವೋಭವ, ಪಿತೃದೇವೋಭವ ಅಂತ ಹೇಳ್ತಾರೆ. ಅಂದರೆ ಕಣ್ಣಿಗೆ ಕಾಣಿಸುವಂಥ ಮೂರು ದೇವರುಗಳು ಅಂದರೆ ತಂದೆ, ತಾಯಿ, ಗುರುಗಳು. ಇವರ ಮಾತನ್ನು ಕೇಳಿಕೊಂಡು ನಿಜವಾಗ್ಲೂ ಅಭಿವೃದ್ಧಿಯನ್ನು ಸಾಧಿಸ್ಬೋದು. ಆ ಮಕ್ಕಳು ತನ್ನ ಶಿಕ್ಷಣದಲ್ಲಿ ತೊಡಗಿಸ್ಕೊಂಡು ಅಭಿವೃದ್ಧಿಯನ್ನು ಸಾಧಿಸೋದ್ರಿಂದ ಈ ಒಂದು ರಾಷ್ಟ್ರವನ್ನು ಕಟ್ಟಬಹುದು. ಅದು ಬಿಟ್ಟು ಬೇರೆ ಇವತ್ತು ಬೇರೆ ಬೇರೆ ಮಾಧ್ಯಮಗಳಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ಗಮನ ಸೆಳೆಯುವಂಥ ವಸ್ತುಗಳಿದ್ದಾವೆ. ಅದರಿಂದ ದೂರ ಉಳಿದು ರಾಷ್ಟ್ರ ಕಟ್ಟೋದಕ್ಕೆ ಪ್ರಯತ್ನವನ್ನು ಮಾಡಬೇಕು ಅನ್ನೋದು ನನ್ನ ಸದಾಶಯವಾಗಿದೆ ಸರ್. ಆ ಮಕ್ಕಳು ಈ ಮಾತನ್ನು ಕೇಳಿಸ್ಕೊಂಡು ನಿಜವಾಗ್ಲೂ ಆ ಕೆಲಸವನ್ನು ಮಾಡ್ತಾರೆ ಅಂತ ನಾನು ಇಚ್ಛೆ ಪಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಇದಿಷ್ಟು ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿ ಪಡೆದಂತಹ ನಾರಾಯಣ ಸ್ವಾಮಿಯವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯತೀಶ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ. ಇಂದು ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆ. ಈ ದಿನಾಚರಣೆಯ ಅಂಗವಾಗಿ ಮೈಸೂರಿನ ಏನು ಹುಣಸೂರು ತಾಲೂಕಿನಂತಹ ಶಿಕ್ಷಕರೊಬ್ಬರು ಏನು ಈ ಬಾರಿಯ ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಮೊದಲಿಗೆ ಆ, ಶಿಕ್ಷಕ ಪ್ರಶಸ್ತಿಗೆ, ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದೀರಿ, ತಮ್ಮ ಫಸ್ಟ್ ರಿಯಾಕ್ಷನ್ ಸರ್?
ಸರ್, ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಕಳೆದ ಮೂರು ದಶಕಗಳಿಂದ ನಾನು ಮಾಡ್ಕೊಂಡು ಬಂದಂಥ ಸೇವೆಗೆ, ಪರಿಶ್ರಮಕ್ಕೆ, ಸಮಾಜಮುಖಿ ಕಾರ್ಯಕ್ಕೆ ಕೇಂದ್ರ ಸರ್ಕಾರ ನನ್ನನ್ನು ಗುರುತಿಸಿ ಇವತ್ತು ಶಿಕ್ಷಕರ ಪದ್ಮಶ್ರೀ ಪ್ರಶಸ್ತಿ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ಈ ರಾಷ್ಟ್ರೀಯ ಶಿಕ್ಷಕರ ಪ್ರಶಸ್ತಿಗೆ ಆಯ್ಕೆ ಮಾಡಿರ್ತಕ್ಕಂಥ ತುಂಬ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ನನಗೆ ಸಹಕರಿಸಿದ ನನ್ನ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರು, ಸಮಾಜ, ಪೋಷಕರು ಹಾಗೂ ಸರ್ಕಾರಿ ಅಧಿಕಾರಿಗಳಿಗೂ ಕೂಡ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೂ ಕೂಡ, ಕೇಂದ್ರ ಸರ್ಕಾರ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇನೆ ಸರ್.
ಸರ್, ಈಗ ನಿಮಗೆ ಈ ಒಂದು ಶಿಕ್ಷಕ ಪ್ರಶಸ್ತಿ ಆಯ್ಕೆಯಾಗಿರ್ತಕ್ಕಂಥದ್ದು ಯಾವ ಮಾನದಂಡದ ಮೇಲೆ ಆಯ್ಕೆಯಾಗಿದೆ?
ಸರ್, ಇದು ರಾಷ್ಟ್ರೀಯ ಶಿಕ್ಷಕರ ಪ್ರಶಸ್ತಿಗೆ ಮೂರು ಹಂತಗಳಲ್ಲಿ ನಡೆಯುತ್ತೆ ಸರ್. ಪ್ರಾಥಮಿಕ ಹಂತದಲ್ಲಿ ನಾವು ಏನು ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತೀವಿ ಅದರ ಸತ್ಯಾಸತ್ಯತೆಯನ್ನು ತಿಳಿಲಿಕ್ಕೆ ಸತ್ಯಶೋಧನಾ ಕಮಿಟಿ ನಮ್ಮನ್ನು ಪಾರದರ್ಶಕತೆ ಚರ್ಚೆ ಮಾಡಲಿಕ್ಕೆ ಪರೀಕ್ಷೆ ಮಾಡ್ಲಿಕ್ಕೆ ಬರ್ತಾರೆ. ಅದಾದ ನಂತರ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಹೋಗುತ್ತೆ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗುತ್ತೆ. ಈ ಬಾರಿ ರಾಷ್ಟ್ರ ಮಟ್ಟಕ್ಕೆ ಆರು ಜನ ಹೋಗ್ತಾರೆ. ಅದ್ರ ಮುಂದೆ ನಾವು ಜೂರಿ ಮೆಂಬರ್ಸ್ ಅಂತಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಜೂರಿ ಮೆಂಬರ್ಸ್ ಮುಂದೆ ಅವರೆಲ್ಲ ಹೈಲಿ ಎಕ್ಸ್ಪರ್ಟ್ಸ್, ಎಜುಕೇಷನಿಸ್ಟು, ಶಿಕ್ಷಣ ತಜ್ಞರ ಮುಂದೆ ನಾವು ನಮ್ಗೆ ಏನು ಇದೆಯಾ ಅದನ್ನು ಪಿ ಪಿ ಟಿ ಪ್ರೆಸೆಂಟೇಷನ್ ಮಾಡಬೇಕು. ವಿಡಿಯೋ ಕಾನ್ಫರೆನ್ಸ್ ಇರುತ್ತೆ, ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಕೂಡ ನಾವು ಸಮರ್ಪಕ ಉತ್ತರ ನೀಡಬೇಕು. ಈ ಮೂರು ಹಂತಗಳನ್ನು ದಾಟದ ಮೇಲೆ ನಮಗೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ಹೆಸರನ್ನ ಅನುಮೋದನೆ ಕಳಿಸ್ತಾರೆ. ಆ ರೀತಿ ಪ್ರಕ್ರಿಯೆ ಇದೆ, ತುಂಬ ಪಾರದರ್ಶಕ ನಡೀತದೆ ಸರ್.
ಸರ್, ಈಗ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ, ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಶಿಕ್ಷಣ ಇಲಾಖೆಯಲ್ಲಿದ್ದೀರಿ, ಹೀಗಾಗಿ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಸಂದೇಶವನ್ನು ಕೊಡಲಿ?
ವಿದ್ಯಾರ್ಥಿಗಳಿಗೆ ನಾನು ಯಾವುದೇ ಕೀಳರಿಮೆಯನ್ನು ಇಟ್ಕೋಬಾರ್ದು. ಎಲ್ಲ ಈ ಬಾ ಈ ದೇಶದಲ್ಲಿ ಈ ಈ ಭೂಮಿಯಲ್ಲಿ ಹುಟ್ಟಿದ ಎಲ್ಲ ಮಕ್ಕಳ ಬೌದ್ಧಿಕ ಶಕ್ತಿಯು ಒಂದೇ ಆಗಿರುತ್ತೆ. ಯಾರಿಗೂ ಹೆಚ್ಚು ಇಲ್ಲ, ಯಾರಿಗೂ ಕಡಿಮೆ ಇಲ್ಲ. ಆದರೆ ನಾವು ಪರಿಸರದೊಂದಿಗೆ ಹೇಗೆ ಮಿಂಗಲಾಗ್ತೀವಿ, ಯಾವ ರೀತಿ ಶಿಕ್ಷಕರು ಸಿಗ್ತಾರೆ, ಯಾವ ಥರ ಸ್ನೇಹಿತರನ್ನ ಒಳಗೊಂಡಿರ್ತೀವಿ ನಾವು, ಅದ್ರ ಮೇಲೆ ನಮ್ಮ ಜೀವನ ನಿರ್ಧಾರ ಆಗುತ್ತೆ. ಹಾಗಾಗಿ ನೀವು ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಒಳ್ಳೆಯ ಸ್ನೇಹಿತರೊಂದಿಗೆ ಒಡನಾಡಿ, ಒಳ್ಳೆಯ ಶಿಕ್ಷಕರ ಸಂಬಂಧವನ್ನು ಇಟ್ಕೊಂಡು ಸಮಾಜಮುಖಿಯಾಗಿ ಮತ್ತು ಹಾರ್ಡ್ ವರ್ಕ್, ಪರಿಶ್ರಮ ಪಟ್ಟರೆ ಯಾರು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಇವತ್ತು ಸಮಾಜ ಕೂಡ ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಯಾವುದೇ ಆರ್ಥಿಕ ಭೇದವಿಲ್ಲದೆ, ಸಮಾಜದ ಭೇದವಿಲ್ಲದೆ, ಅದು ಆ ಲಿಂಗ ಭೇದವಿಲ್ಲದೆ ಇವತ್ತು ಸಮಾಜ, ಸರ್ಕಾರಗಳು ನಿಮಗೆ ಮತ್ತು ಸೇವಾ ಸಂಸ್ಥೆಗಳು ನಿಮಗೆ ಹೆಲ್ಪ್ ಮಾಡಲಿಕ್ಕಿದೆ. ಹಾಗಾಗಿ ನಿಮ್ಮ ಪ್ರತಿಭೆ ಎಂದೂ ಕಮರಿ ಹೋಗೋದಿಲ್ಲ, ನಿಮಗೆ ಅವಕಾಶ ಇದ್ದೇ ಇರುತ್ತೆ. ಆ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಧನ್ಯವಾದಗಳು ಸರ್. ಇದಿಷ್ಟು ಏನು ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಕರ್ನಾಟಕದಿಂದ ಆಯ್ಕೆಯಾದಂತಹ ಗಿರೀಶ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಯತೀಶ್ ಜೊತೆ ನಟೇಶ್ ರಾಜಣ್ಣ, republic kannada, ನವದೆಹಲಿ. ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯ ಹಿನ್ನೆಲೆಯಲ್ಲಿ ಇಂದು ಏನು ಬೆಂಗಳೂರು ಗ್ರಾಮಾಂತರದಿಂದ ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತನಾಡ್ಸೋಣ. ಸರ್, ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್. ಪ್ರಮುಖವಾಗಿ ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದೀರಿ, ತಮ್ಮ ಫಸ್ಟ್ ರಿಯಾಕ್ಷನ್?
ಸರ್, ಶಿಕ್ಷಕರು ಒಂದು ರಾಷ್ಟ್ರ ನಿರ್ಮಾಪಕರು ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಒಂದು ಸಮಾಜವನ್ನು ಬದಲಾಯಿಸ್ಬೋದು. ಆ ನಿಟ್ಟಿನಲ್ಲಿ ನಾನು ಶಿಕ್ಷಕ ವೃತ್ತಿಗೆ ಪಾದಾರ್ಪಣೆ ಮಾಡಿದಾಗಿಂದ ಇಂದು ಈವರೆಗೂ ಕೂಡ ನಾನು ಮೂವತ್ತ್ನಾಲ್ಕು ವರ್ಷಗಳ ಸೇವೆಯಲ್ಲಿ ನಿರಂತರವಾಗಿ ಶ್ರಮಿಸ್ತಾ ಬಂದಿದ್ದೇನೆ. ಹಾಗೆಯೇ ಈ ಒಂದು ಸೇವೆಯಲ್ಲಿ ನಿಷ್ಠತೆ ಮತ್ತು ಒಂದು ಕೆಲಸವನ್ನು ನಿರ್ವಹಿಸೋದಕ್ಕೋಸ್ಕರ ಈ ಬಾರಿ ನಾನು ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ ಆಗಿರುವಂಥದ್ದು ಅತ್ಯಂತ ಸಂತೋಷಕವಾಗಿದೆ.
ಮತ್ತು ಒಂದು ಶಾಲೆಯನ್ನು ಅಭಿವೃದ್ಧಿ ಮಾಡುವಂಥ ನಿಟ್ಟಿನಲ್ಲಿ ನನ್ನ ದಾನಿಗಳನ್ನು ಸಂಪರ್ಕ ಮಾಡಿ, ಊರಿನವ್ರನ್ನ ಸಹಕಾರ ತಗೊಂಡು, ಪಂಚಾಯತಿಯವ್ರನ್ನ ಸಹಕಾರ ತಗೊಂಡು ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಒಂದು ಅವಧಿಯಲ್ಲಿ ಒಂದು ಶಾಲೆಯನ್ನು ಒಂದು ಖಾಸಗಿ ಶಾಲೆಗಳನ್ನು ಮೀರಿಸೋ ರೀತಿಯಲ್ಲಿ ನಾನು ಅದನ್ನು ಅಭಿವೃದ್ಧಿಪಡಿಸೋಕ್ಕೋಸ್ಕರ, ಒಂದು ಸಮಗ್ರ ಅಭಿವೃದ್ಧಿಗೋಸ್ಕರ ಮತ್ತು ಪರಿಸರ ಸ್ನೇಹಿ ಶಾಲೆಯನ್ನು ಮಾಡಿದಕ್ಕೋಸ್ಕರ ಮತ್ತು ಶಾಲೆಯಲ್ಲಿ ಗುಣಮಟ್ಟ ಶಿಕ್ಷಣವನ್ನು ಒಂದು ತಂದಿದ್ದಕ್ಕೋಸ್ಕರ ಈ ಒಂದು ಪ್ರಶಸ್ತಿ ಲಭಿಸಿದೆ. ಹಾಗಾಗಿ ಈ ಪ್ರಶಸ್ತಿಗೆ ಕಾರಣಕರ್ತರಾದಂಥ ಎಲ್ಲರಿಗೂ ನಾನು ಸ್ಮರಿಸುತ್ತಾ, ಈ ಒಂದು ಪ್ರಶಸ್ತಿಯಿಂದ ನನ್ನ ಜವಾಬ್ದಾರಿ ಹೆಚ್ಚಾಗಿದೆ, ಇನ್ನಷ್ಟು ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಚೈತನ್ಯ ಹುರುಪು ಬಂದಿದೆ ಅಂತ ಹೇಳ್ತಾ, ಮತ್ತು ಈ ಒಂದು ನನ್ನ ಶಿಕ್ಷಕ ವೃಂದದವರಿಗೆ ಏನಪ್ಪ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಖಂಡಿತ ಈ ಶಿಕ್ಷಕ ವೃತ್ತಿ ಅನ್ನೋದು ಒಂದು ಪಾವಿತ್ರ್ಯವಾದಂಥ ವೃತ್ತಿ. ಈ ಶಿಕ್ಷಕ ವೃತ್ತಿಯಲ್ಲಿ ನಾವು ನೈಪುಣ್ಯತೆಯನ್ನು ರೂಢಿಸ್ಕೊಳ್ಳುವ ಮೂಲಕ ಒಂದು ಚೆನ್ನಾಗಿ ಕೆಲಸ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಿಮ್ಮನ್ನೂ ಗುರುಸುವಂಥ ಪ್ರಯತ್ನ ಈ ಹಿಂದಿನ ಸರ್ಕಾರಗಳು ಮಾಡ್ತಾ ಇದ್ದಾವೆ ಅಂತ ಹೇಳ್ತಾ, ಮೇಲಾಗಿ ಇವತ್ತು ಏನು ಕೇಂದ್ರ ಸರ್ಕಾರ ರಾಷ್ಟ್ರಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೊಟ್ಟಿದೆಯಲ್ಲ, ಇದು ಬಹಳ ಅತ್ಯುನ್ನತವಾದಂಥ ಪ್ರಶಸ್ತಿ. ಈಗಾಗಲೇ ನನ್ನ ಸ್ನೇಹಿತರು ಪದ್ಮಶ್ರೀ ಪ್ರಶಸ್ತಿ ಅಂದರೆ ತಪ್ಪಾಗಲಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಅತ್ಯುನ್ನತವಾದಂಥ ಗೌರವ ಸಿಕ್ಕಿರುವಂಥದ್ದು ನನಗೆ ತುಂಬ ಸಂತೋಷವಾಗಿದೆ. ಈ ಗೌರವವನ್ನು ನಾನು ಸದಾ ಎಚ್ಚರಿಕೆಯಿಂದ ಕಾಪಾಡ್ಕೊಳ್ತೀನಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ಈಗ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾದ ಸಂದೇಶವನ್ನು ಕೊಡ್ತೀರಿ ಸರ್?
ಸರ್, ವಿದ್ಯಾರ್ಥಿಗಳು ನಿಜವಾಗ್ಲೂ ಕೂಡ ಮಕ್ಕಳು ಮನಸ್ಸು ಮಾಡಿದ್ರೆ ಅದು ಅಗಾಧವಾದನ್ನು ಸಾಧನೆ ಮಾಡ್ಬೋದು. ಮೇಲಾಗಿ ಇವತ್ತು ಆಚಾರ್ಯ ದೇವೋಭವ ಅಂತ ಏನು ಹೇಳ್ತಾರೆ, ಗುರುದೇವೋಭವ ಅಂತ ಏನು ಹೇಳ್ತಾರೆ, ಮಾತೃದೇವೋಭವ, ಪಿತೃದೇವೋಭವ ಅಂತ ಹೇಳ್ತಾರೆ. ಅಂದರೆ ಕಣ್ಣಿಗೆ ಕಾಣಿಸುವಂಥ ಮೂರು ದೇವರುಗಳು ಅಂದರೆ ತಂದೆ, ತಾಯಿ, ಗುರುಗಳು. ಇವರ ಮಾತನ್ನು ಕೇಳಿಕೊಂಡು ನಿಜವಾಗ್ಲೂ ಅಭಿವೃದ್ಧಿಯನ್ನು ಸಾಧಿಸ್ಬೋದು. ಆ ಮಕ್ಕಳು ತನ್ನ ಶಿಕ್ಷಣದಲ್ಲಿ ತೊಡಗಿಸ್ಕೊಂಡು ಅಭಿವೃದ್ಧಿಯನ್ನು ಸಾಧಿಸೋದ್ರಿಂದ ಈ ಒಂದು ರಾಷ್ಟ್ರವನ್ನು ಕಟ್ಟಬಹುದು. ಅದು ಬಿಟ್ಟು ಬೇರೆ ಇವತ್ತು ಬೇರೆ ಬೇರೆ ಮಾಧ್ಯಮಗಳಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ಗಮನ ಸೆಳೆಯುವಂಥ ವಸ್ತುಗಳಿದ್ದಾವೆ. ಅದರಿಂದ ದೂರ ಉಳಿದು ರಾಷ್ಟ್ರ ಕಟ್ಟೋದಕ್ಕೆ ಪ್ರಯತ್ನವನ್ನು ಮಾಡಬೇಕು ಅನ್ನೋದು ನನ್ನ ಸದಾಶಯವಾಗಿದೆ ಸರ್. ಆ ಮಕ್ಕಳು ಈ ಮಾತನ್ನು ಕೇಳಿಸ್ಕೊಂಡು ನಿಜವಾಗ್ಲೂ ಆ ಕೆಲಸವನ್ನು ಮಾಡ್ತಾರೆ ಅಂತ ನಾನು ಇಚ್ಛೆ ಪಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಇದಿಷ್ಟು ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿ ಪಡೆದಂತಹ ನಾರಾಯಣ ಸ್ವಾಮಿಯವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯತೀಶ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ.